ನಮಸ್ತೆ. ನಮಸ್ತೆ ಗುರುಗಳೇ, ನನ್ನ ಪ್ರಶ್ನೆ, ಈ ದೇಹ ಬೇರೆ, ಈ ದೇಹದೊಳಗಿರುವ ಆತ್ಮ ಬೇರೆ, ಹಾಗೆ ನಾವು ಉಸಿರಾಡುತ್ತಿರುವ ಪ್ರಾಣಶಕ್ತಿ ಮತ್ತು ಆತ್ಮ ಬೇರೆ ಬೇರೆಯ? ಪ್ರಾಣ ಬೇರೆ, ಆತ್ಮ ಬೇರೆ. ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಐದು ಕೋಶಗಳಿದೆ, ಪಂಚಕೋಶಗಳು. ಅದರಲ್ಲಿ ಅನ್ನಮಯ ಅಂತ ಹೇಳಿದರೆ ದೇಹ, ಮನೋಮಯ ಅಂತ ಹೇಳಿದರೆ ಮನಸ್ಸು, ಪ್ರಾಣಮಯ ಅಂತ ಹೇಳಿದರೆ ಪ್ರಾಣ, ವಿಜ್ಞಾನಮಯ ಅಂತ ಹೇಳಿದರೆ ಬುದ್ಧಿ, ಆನಂದಮಯ ಎನ್ನುವುದು ಆತ್ಮನಿಗೆ ಸಂಬಂಧಪಟ್ಟದ್ದು. ಆತ್ಮ ಮತ್ತು ಪ್ರಾಣ ಎರಡು ಒಂದೇನಾ? ದಯವಿಟ್ಟು ತಿಳಿಸಿ. ಒಂದೇ ಅಲ್ಲ, ಬೇರೆ ಬೇರೆ. ಇನ್ನು ಭಾರಿ ಉದ್ದ ಇದೆ ಇವರ ಪ್ರಶ್ನೆ. ಸತ್ಯ ಹರಿಶ್ಚಂದ್ರ ಮಹಾರಾಜರು, ಆ, ಇಲ್ಲ, ನಮಸ್ಕಾರ, ಇದು ಅವರ ಹೆಸರು ಇಲ್ಲ ಕಾಣಬೇಕು, ನೋಡು ಅದು ಮಿಸ್ ಆಗಿದೆ. ಈ ನಯನ ಶೇಡಿಮನೆ ಹೆಬ್ರಿಯವರು ಕೇಳಿದ್ದಾರೆ. ಓಕೆ, ಇದು ಅವರದೇ ಪ್ರಶ್ನೆ ಗೊತ್ತಿಲ್ಲ, ಎಲ್ಲ ಮಿಕ್ಸ್ ಇದೆ. ಹ್ಮ್ ನಮಸ್ಕಾರ ಗುರುಗಳೇ, ಸತ್ಯ ಹರಿಶ್ಚಂದ್ರ ಮಹಾರಾಜರು ಅಷ್ಟು ಒಳ್ಳೆಯವರಾಗಿದ್ದರು, ಒಳ್ಳೆಯ ಧರ್ಮ ಕರ್ಮಗಳನ್ನು ಮಾಡಿದ್ದರು, ಅವರು ಏಕೆ ಕಷ್ಟ ಅನುಭವಿಸಿದರು? ಕಷ್ಟ ಬರುವ ಹಾಗೆ ಅವರ ಸಬ್ಕಾನ್ಷಿಯಸ್ ಮೈಂಡ್ ಅಟ್ರಾಕ್ಟ್ ಮಾಡ್ತಾ ಇತ್ತ? ಕಷ್ಟ ಬರುವ ರೀತಿ ಅವರ ಸಬ್ಕಾನ್ಷಿಯಸ್ ಮೈಂಡ್ ಅಟ್ರಾಕ್ಟ್ ಮಾಡ್ತಾ ಇರಲಿಲ್ಲ. ಬಟ್ ಅವರವರ ಮನಸ್ಥಿತಿಯ ಮೇಲೆ ತ್ಯಾಗ, ದುಃಖ, ಮತ್ತೊಬ್ಬರಿಗೋಸ್ಕರ ಬದುಕುವುದು, ತನಗೋಸ್ಕರ ಎಲ್ಲವನ್ನು ತ್ಯಜಿಸುವುದು, ಇಂಥದ್ದನ್ನೆಲ್ಲ ಆದರ್ಶವಾಗಿ ಇಟ್ಕೊಂಡವರಿಗೆ ಈ ರೀತಿ ಆಗ್ತದೆ. ನಮ್ಮ ಹಿಂದಿನ ಕಾಲದಲ್ಲಿ ತುಂಬ ಕಷ್ಟ ನಷ್ಟ ಎಲ್ಲ ಇರಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದನ್ನೆಲ್ಲ ನಾವು ಆದರ್ಶವಾಗಿ ತಕೊಂಡದ್ದು. ಅರ್ಥ ಆಯ್ತಲ್ವಾ? ಈಗಿನವರು ಯಾಕೆ ಇಂಪ್ರೂವ್ ಆಗ್ತಾ ಇದ್ದಾರೆ, ಯಾಕೆ ಮುಂದುವರಿತಿದ್ದಾರೆ ಅಂತ ಹೇಳಿದ್ರೆ, ಸ್ವಲ್ಪ ಈ ತ್ಯಾಗ ಇದೆಲ್ಲ ಕನ್ಸೆಪ್ಟ್ ಹೋಗಿದೆ. ಮೊದಲೆಲ್ಲ ನೋಡಿ ಅಳುವ ಪಿಕ್ಚರೇ ಹಿಟ್ ಆಗ್ತಿದ್ದದ್ದು, ಕೆಲವು ಹೀರೋಯಿನ್ಗಳೆಲ್ಲ ಜನರನ್ನು ಅಳಿಸಿ ಅಳಿಸಿಯೇ ಹೀರೋಯಿನ್ಗಳಾದದ್ದು. ಬಟ್ ಈಗ ಎಲ್ಲ ಅದೆಲ್ಲ ಚೇಂಜಸ್ ಆಗಿದೆ. ಅದೇ ರೀತಿ ಹರಿಶ್ಚಂದ್ರ ಮಹಾರಾಜರಿಗೆ ಯಾಕೆ ಅಂತ ಹೇಳಿದ್ರೆ, ಕರ್ಮದ ವಿಧಾನ ಎನ್ನುವುದು ಭಯಂಕರ, ಅದು ನಮ್ಮ ಅಷ್ಟು ಸುಲಭದಲ್ಲಿ ಸಿಗುವಂಥದ್ದಲ್ಲ ಕರ್ಮದ ನಿರ್ಧಾರ. ಏನಂತೇಳಿದ್ರೆ, ನೀವು ತಿಳ್ಕೊಂಡಿದ್ದೀರಿ ಹರಿ ಸತ್ಯ ಹರಿಶ್ಚಂದ್ರ ಮಹಾರಾಜರು ಅಷ್ಟು ಒಳ್ಳೆಯವರಾಗಿದ್ದರು ಅಂತ. ಅದು ನಿಮ್ಮ ಕಲ್ಪನೆ. ಒಳ್ಳೆಯವರಾಗಿದ್ದರು, ಒಳ್ಳೆಯವರು ಕೆಟ್ಟವರು ಎನ್ನುವುದು ತುಂಬ ಡಿಬೇಟೇಬಲ್ ಕ್ವಶನ್. ಅದು ಅಷ್ಟು ಸುಲಭದಲ್ಲಿ ನಾವು ಹೇಳಲಿಕ್ಕೆ ಆಗುದಿಲ್ಲ ಯಾರನ್ನು ಕೂಡ. ಆದರೂ ನಾವು ಕಥಾರೂಪದಲ್ಲಿ ನೋಡುವಾಗ ಕೂಡ ಸತ್ಯ ಹರಿಶ್ಚಂದ್ರ ಮಹಾರಾಜರ ಹಿಂದಿನ ಕಥೆಯನ್ನು ನೀವು ನೋಡಿದ್ರೆ ಅವರು ಅಷ್ಟು ಒಳ್ಳೆಯವರಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಅವರಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದಕ್ಕೆ ಒಬ್ಬ ಮಗ ಬೇಕು ಅಂತೇಳಿ ವರುಣನ ವ್ರತ ಮಾಡ್ತಾರೆ. ವ್ರತ ಮಾಡಿ ಅವರು ಹೇಳ್ತಾರೆ, ನನ್ಗೆ ಪುತ್ರ ಸಂತಾನ ಅದೇ ಅಂತ ಹೇಳಿದ್ರೆ ಆ ನಂಬಿಕೆ ಇತ್ತು ನೋಡಿ, ಅಷ್ಟು ಬಲವಾದ ನಂಬಿಕೆ, ಪುತ್ರ ಸಂತಾನ ಇಲ್ಲದಿದ್ರೆ ಸ್ವರ್ಗ ಪ್ರಾಪ್ತಿ ಇಲ್ಲ ಅಂತ. ಅದಕ್ಕೋಸ್ಕರ ಆ ಸ್ವಾರ್ಥಕ್ಕೋಸ್ಕರ ನನ್ಗೊಬ್ಬ ಮಗ ಬೇಕು, ನನಗೆ ಒಂದು ಮಗ ಹುಟ್ಟಿದ್ರೆ ನಾನು ಅವನನ್ನು ನಿನಗೆ ಬಲಿ ಕೊಡ್ತೇನೆ ಯಾಗದಲ್ಲಿ ಅಂತ ಹರಕೆ ರೀತಿ ಹೇಳಿರ್ತಾರೆ, ವಾಗ್ದಾನ ಮಾಡಿರ್ತಾರೆ.
ಈಗ ಕೊನೆಗೆ ಏನಾಗ್ತದೆ ಅಂತ ಹೇಳಿದ್ರೆ, ವರುಣನ ವರಪ್ರಸಾದದಿಂದ ಅವರಿಗೆ ಲೋಹಿತಾಶ್ವ ಹುಟ್ಟುತ್ತಾನೆ. ಹುಟ್ಟಿದ ನಂತರ ಮಗನನ್ನು ನೋಡಿ, ಮಗನ ಆಟಪಾಟ ನೋಡಿದ ಮೋಹದ ಬಂದ ನಂತರ ಬಲಿ ಕೊಡುವುದನ್ನು ಮರೆಯುತ್ತಾರೆ, ಮಗನನ್ನು ಕೊಲ್ಲಿಕ್ಕೆ ರೆಡಿ ಇರುವುದಿಲ್ಲ. ಆಗ ಏನಾಗ್ತದೆ ಅಂತ ಹೇಳಿದ್ರೆ, ವರುಣದೇವ ಅವರಿಗೆ ಕನಸಲ್ಲಿ ಬಂದು ಹೇಳ್ತಾನೆ, ಹೀಗೆ ಹೇಗೆ ನಿನ್ನ ಮಗನನ್ನು ನನಗೆ ಕೊಡ್ಬೇಕಂತ ಹೇಳಿದಕ್ಕೆ ಇವರು ಕೊಡಲಿಕ್ಕೆ ರೆಡಿ ಇರುವುದಿಲ್ಲ. ಆ ದೋಷದಿಂದ ಅವರಿಗೆ ಜಲೋದರ ಎನ್ನುವ ರೋಗ ಬಂತು, ಹೊಟ್ಟೆ ಉಬ್ಬುವ ಅಂತ ರೋಗ ಬಂತು ಅಂತ ಹೇಳ್ತಾರೆ. ಕೊನೆಗೆ ಅದಕ್ಕೆ ಪರಿಹಾರ ಏನಂತ ಹೇಳುವಾಗ, ನೀನು ನಿನ್ನ ಮಗನನ್ನು ಬಲಿ ಕೊಡಲೇಬೇಕು, ಇಲ್ಲದಿದ್ರೆ ಆಗುದಿಲ್ಲ ಅಂತ ಬಂದಾಗ ತನ್ನ ಮಗನನ್ನು ಕೊಡ್ಲಿಕ್ಕೆ ಮನಸ್ಸಿಲ್ಲದಕ್ಕೆ ಬೇರೆ ಯಾರನ್ನಾದ್ರೂ ಕೊಡುವ ಅಂತ ನಿರ್ಧರಿಸ್ತಾರೆ. ಆಗ ಲೋಹಿತಾಶ್ವ ಕೂಡ ನೀವು ತಿಳ್ಕೊಂಡ ರೀತಿ ಅಷ್ಟು ಪಾಪದವನಲ್ಲ. <laughs> ಏನ್ ಹೇಳ್ತಾನೆ ಲೋಹಿತಾಶ್ವ, ಹೋಗ್ತಾನೆ. ಅಲ್ಲಿ ಹೋಗುವಾಗ ಎದುರಿನಲ್ಲಿ ಒಂದು ಬ್ರಾಹ್ಮಣ, ಆಕೆಯ ಹೆಂಡ ಆತನ ಹೆಂಡತಿ ಮತ್ತೆ ಮೂರು ಮಕ್ಕಳು ಬರ್ತಿರ್ತಾರೆ. ಲೋಹಿತಾಶ್ವ ಹೋಗಿ ಬ್ರಾಹ್ಮಣನಿಗೆ ತುಂಬ ಹಣದ ಆಮಿಷ ಒಡ್ತಾನೆ, ನಿನ್ನ ಒಂದು ಮಗನನ್ನು ನನಗೆ ಕೊಡು ಈ ರೀತಿಯೆಲ್ಲ ಹೇಳಿದಾಗ ಅಪ್ಪನಿಗೆ ದೊಡ್ಡ ಮಗನ ಮೇಲೆ ಪ್ರೀತಿ, ತನ್ನ ಕ್ರಿಯಾಕರ್ಮಗಳನ್ನೆಲ್ಲ ಅವನೇ ಮಾಡಲಿಕ್ಕಿರುವ ಕಾರಣ ನನಗೆ ದೊಡ್ಡ ಮಗ ಬೇಕು. ತಾಯಿಗೆ ಚಿಕ್ಕ ಮಗನ ಮೇಲೆ ಪ್ರೀತಿ, ಅವಳು ಚಿಕ್ಕ ಮಗನನ್ನು ಅಪ್ಪಿಕೊಳ್ತಾಳೆ. ಕೊನೆಗೆ ಉಳಿಯುವಂಥವನು ಮಧ್ಯದ ಹುಡುಗ, ಯಾರಿಗೂ ಬೇಕ ಬೇಡದವ. ಸೊ ಅವನನ್ನು ಬ್ರಾಹ್ಮಣ ಮಾಡ್ತಾನೆ. ಅಜೀಗರ್ತನ ಮಗ ಶುನಶೇಪ ಅಂತ ಹೆಸರು ಅವನದು. ಸೊ ಅವನನ್ನ ತನ್ನ ಬದಲು ಬಲಿ ಕೊಡ್ಲಿಕ್ಕೆ ಅಂತ ಲೋಹಿತಾಶ್ವ ತಕೊಂಡು ಬರ್ತಾನೆ. ತಕೊಂಡು ಬಂದಾಗ ವಿಶ್ವಾಮಿತ್ರರು ಅವನನ್ನು ಕಾಪಾಡ್ತಾರೆ ಹರಿಶ್ಚಂದ್ರನ ಕೈಯಿಂದ. ಆ ಕೋಪದಲ್ಲಿ ಹರಿಶ್ಚಂದ್ರನಿಗೆ ಕೂಡ ಪುತ್ರ ವ್ಯಾಮೋಹ ಇದು ಏನಂತ ಗೊತ್ತಾಗಬೇಕು, ಮಗುವನ್ನು ಕಳ್ಕೊಳ್ಳೋದು ಅಂತ ಎಲ್ಲ ಗೊತ್ತಾಗಬೇಕಂತೇಳಿ ವಿಶ್ವಾಮಿತ್ರರು ನ್ಯಾಯ ರೀತಿಯಲ್ಲಿ ಇದನ್ನೆಲ್ಲ ಮಾಡಿದ್ರು ಅಂತ ಕೂಡ ಉಲ್ಲೇಖ ಇದೆ. ಸೊ ಆದ್ರಿಂದ ನಾವು ಅವರು ಸರಿ ಇವರು ಸರಿ ಅಂತ ನಾನು ಮತ್ತೆ ನನಗೆ ಬೈಬೇಡಿ, ಓಕೆ? ನೀವು ಕೇಳಿದಕ್ಕೆ ಹೇಳ್ತಾ ಇದ್ದೇನೆ. karma ಎನ್ನುವುದು ಎಲ್ಲರನ್ನು ಯಾರನ್ನು ಬಿಡುವುದಿಲ್ಲ. ನಿಮಗೆ ಅವರದ್ದು ತುಂಬ ಒಳ್ಳೆಯವರಂತ ಅನಿಸಿರ್ಬೋದು, ಆದರೆ ಕರ್ಮಕ್ಕೆ ಗೊತ್ತಿದೆ ಎಲ್ಲ. ಓಕೆ, ಸೊ ಇದೆಲ್ಲ ವಿಷಯ ಇರ್ತದೆ ಅದರಲ್ಲಿ. ಆದ್ರಿಂದ ಏಕೆ ಕಷ್ಟ ಅನುಭವಿಸಿದಾರಂತ ಕೇಳಿದ್ರೆ ಅವರವರ ಕರ್ಮವೇ ಕೊನೆಗೆ ಉಳಿಯುದು. ಹ್ಮ್ ಅರ್ಥ ಆಯ್ತಲ್ವಾ? ಸೊ ನಯನ ಶೇಡಿಮನೆ ಹೆಬ್ರಿ ಅವರು ಇದನ್ನು ಕ್ವಶನ್ ಕೇಳಿದ್ದಂತ ತಿಳ್ಕೊಳ್ತೇನೆ, ಯಾಕೆಂತೇಳಿ ಇಲ್ಲೆಲ್ಲ ಪಿ ಡಿ ಎಫ್ ಮಾಡಿ ಕೊಟ್ಟಿದ್ದಾರೆ, ನನಗೆ ಅದು ಮಿಸ್ ಆಗ್ತಾ ಉಂಟಿಲ್ಲ. ಓಕೆ.